ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದರೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ಶುರು ಮಾಡೋಣ. ರೆಂಬೆ ಕೊಂಬೆಗಳಲ್ಲಿ ಚಿಗುರುವಲ್ಲಿ ಡ್ಯಾಶ್ ಚೇತನ ಈ ಪದ್ಯದ ಸಾಲನ್ನು ಪೂರ್ಣಗೊಳಿಸಿ ಅಂತ ಇದೆ. ಸರೋವರಕ್ಕುವ, ನದಿಯುಕ್ಕುವ, ಕಡಲುಕ್ಕುವ, ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಕಡಲುಕ್ಕುವ ಚೇತನ. Option C is the right answer. Okay, next ನೋಡಿ. ಕೀರ್ತನ ಈಗ ಓದುತ್ತಿದ್ದಾಳೆ ಯಾವ ಕಾಲವನ್ನು ಸೂಚಿಸುತ್ತದೆ? ನೋಡಿ, ಓದುತ್ತಿದ್ದಾಳೆ ಉತ್ತ ಅಂತ ಇದೆ, ವರ್ತಮಾನ ಕಾಲ, ಹೌದಾ? ಹಾಗಿದ್ರೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಅಂತ ಕೇಳಿದಾಗ ಉತ್ತ ಆಗುತ್ತೆ ವಿದ್ಯಾರ್ಥಿ, ನೆನಪಿಟ್ಕೊಳ್ಳಿ, ಉತ್ತ. ಓಕೆ ನೋಡಿ, ಹಾಗಿದ್ರೆ ಈ ಒಂದು ಪ್ರಶ್ನೆಗೆ, ಎರಡನೇ ಪ್ರಶ್ನೆಗೆ option A is the right answer. Okay, next ನೋಡಿ. ಉಣ್ಣೆಯಂತೆ ನುಣ್ಣಗಾದ ರೋಮವಿರುವ ಬೆನ್ನ ಮೇಲೆ ಬಿಳಿಯ ಮೂರು ಗೆರೆಗಳಿಹವು ನಾನ್ಯಾರು, ಈ ಒಗಟನ್ನು ಬಿಡಿಸಿ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಇಣಚಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ನೀನೀಗ ಶಾಂತ ರೀತಿಯಲ್ಲಿ ಕುಳಿತುಕೋ, ಇದನ್ನು ಬಹುವಚನದಲ್ಲಿ ಬರೆದಾಗ ಏನಾಗ್ತದೆ? ನೀವೀಗ ಶಾಂತ ರೀತಿಯಲ್ಲಿ ಕುಳಿತುಕೋ, ನೀನೀಗ ಶಾಂತ ರೀತಿಯಲ್ಲಿ ಕುಳಿತುಕೊಳ್ಳಿ, ನೀನು ಶಾಂತವಾಗಿ ಕುಳಿತಿರು, ನೀವೀಗ ಶಾಂತ ರೀತಿಯಲ್ಲಿ ಕುಳಿತುಕೊಳ್ಳಿ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು option D is the right answer. Option D, ನೀವೀಗ ಶಾಂತ ರೀತಿಯಲ್ಲಿ ಕುಳಿತುಕೊಳ್ಳಿ ಅಂತ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ಅರಿವೇ ಪದದ ಅರ್ಥವನ್ನು ಬರೆಯಿರಿ. ಅರಿವು, ಜ್ಞಾನ, ಬಟ್ಟೆ, ಇರುವೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಅರಿವೆ ಅಂತಂದ್ರೆ ಬಟ್ಟೆ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು ವಿದ್ಯಾರ್ಥಿಗಳೇ. ಕೋಪಗೊಂಡು ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಆಗಮ ಸಂಧಿ, ಲೋಪ ಸಂಧಿ, ಪ್ರಕೃತಿ ಭಾವ, ಆದೇಶ ಸಂಧಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಆದೇಶ ಸಂಧಿ ಆಗುತ್ತೆ. ಆದೇಶ ಸಂಧಿ, ಆದೇಶ ಸಂಧಿ ಸರಿಯಾದ ಉತ್ತರ. ಹೂವು ಪದದ ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ ಇದೆ. ಹೂವು, ಮಲ್ಲಿಗೆ, ಸಂಪಿಗೆ, ಪುಷ್ಪ, ಮಲ್ಲಿಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಪುಷ್ಪ ಸರಿಯಾದ ಉತ್ತರ, ಪುಷ್ಪ. ಓಕೆ, ನೆಕ್ಸ್ಟ್ ನೋಡಿ. ನೈಸರ್ಗಿಕ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ನೈಸರ್ಗಿಕ ಇದರ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದರೆ ನೈಸರ್ಗಿಕ ಏನಾಗುತ್ತೆ? ಕೃತಕ. Option A is the right answer, ಕೃತಕ. ನೆಕ್ಸ್ಟ್ ನೋಡೋಣ. ನಾನು ತಿನ್ನುತ್ತೇನೆ ಎನ್ನುವುದು ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಮಧ್ಯಮ ಪುರುಷ. ಇಲ್ಲಿ ನೋಡಿ, ನಾನು ತಿನ್ನುತ್ತೇನೆ ಎನ್ನುವುದು ಯಾವ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿದೆ ಅಂತ ತಂದಾಗ ಇದು ಉತ್ತಮ ಪುರುಷಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾನು ಇದು ಉತ್ತಮ ಪುರುಷ, ನೀನು ಅನ್ನೋದು ನೋಡಿ, ನಾನು ಉತ್ತಮ, ನೀನು ಮಧ್ಯಮ, ಅವನು ಅನ್ನೋದು ಪ್ರಥಮ ಪುರುಷ, ನೆನ್ಪಿಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ನೋಡೋಣ. ಇವುಗಳಲ್ಲಿ ಗುಂಪಿಗೆ ಸೇರದ ಅಕ್ಷರ ಯಾವುದು? ಣ, ನ, ಮ, ಗ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಘ. ಯಾಕಂದರೆ ಣ, ನ, ಮ ಇವು ಅನುನಾಸಿಕ ಅಕ್ಷರಗಳು. Option D is the right answer. ಶುಕ್ಲ ಪಕ್ಷ ಪಾಡ್ಯದಿಂದ ದಶಮಿಯವರೆಗೆ 10 ದಿನಗಳ ಹಬ್ಬವಿದು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ದಸರಾ ಹಬ್ಬವಿದು. ಓಕೆನಾ? ಹೊಸ್ಕೊಂಡು ಇದರ ಗ್ರಂಥಸ್ಥ ರೂಪ ಯಾವುದು ಅಂತ ಇದೆ. ಆಪ್ಷನ್ ಸಿ ಹೊಸದುಕೊಂಡು ಸರಿಯಾದ ಉತ್ತರ, ಹೊಸದುಕೊಂಡು. ನೆಕ್ಸ್ಟ್ ನೋಡಿ, ನಮ್ಮ ಗುರುಗಳು ವಿದ್ಯೆಯನ್ನು ಚೆನ್ನಾಗಿ ಕಲಿಸಿಕೊಡುವವರು. ಗೆರೆ ಎಳೆದ ಪದದ ತದ್ಭವ ರೂಪ ಯಾವುದು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿದ್ಯೆ ಬಿಜ್ಜೆ. Option B is the right answer. Okay, next ನೋಡೋಣ. ಈ ಊರಿನಲ್ಲಿ ಸರ್ಪಗಳು ಅಧಿಕವಾಗಿ ಕಂಡು ಬರುತ್ತವೆ. ಗೆರೆ ಎಳೆದ ಪದದ ಸ್ತ್ರೀಲಿಂಗ ರೂಪ ಯಾವುದು? ಇಲ್ಲಿ ನೋಡಿ, ಸರ್ಪ ಅನ್ನುವಂಥ ಪದಕ್ಕೆ ಸ್ತ್ರೀಲಿಂಗ ರೂಪ ಸರ್ಪಳಿಗಳು, ಸರ್ಪಣಿಗಳು, ಸರ್ಪಗಳು, ಸರ್ಪಗಳು, ಸರ್ಪಿಣಿಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಸರ್ಪಿಗಳು, ಸರ್ಪಿಣಿಗಳು ಸರಿಯಾದ ಉತ್ತರ. Option B is the right answer. Next ನೋಡಿ, ವಿಕಟ ಕ ವಿ ಕ ಕ ಟ ವಿ ಅಂದರೆ ಈ ಅಕ್ಷರ ಇದನ್ನು ಈ ಅಕ್ಷರಗಳನ್ನು ಕೂಡಿಸ್ಬರ್ದಾಗ ವಿಕಟ ಕವಿ ಅಂತ ಆಗುತ್ತೆ. Option C is the right answer. Okay, next ನೋಡಿ, ನೆಕ್ಸ್ಟ್ ಕ್ವಶನ್. ಪಂಡಿತರು ದೇವಸ್ಥಾನಕ್ಕೆ ಪೂಜೆಗೆಂದು ಹೊರಟರು. ಗೆರೆ ಎಳೆದ ಪದದ ಪ್ರತ್ಯಯ ಬಿಡಿಸಿ ಬರೆಯಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದೇವಸ್ಥಾನಕ್ಕೆ ಅನ್ನೋದು, ಅಂದರೆ option A is the right answer. Okay, next ನೋಡಿ, ಶಾಂತಮ್ಮನ ಮಗನು ಕುಂಟನಾಗಿದ್ದನು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದವು ಯಾವ ನಾಮಕ್ಕೆ ಉದಾಹರಣೆಯಾಗಿದೆ? 17ನೇ ಆಪ್ಷನ್ಗೆ ಆಪ್ಷನ್ ಡಿ ಅನ್ವರ್ಥನಾಮ ಆಗಿದೆ. ಅನ್ವರ್ಥ ನಾಮ, ಕುಂಟ ಅನ್ನೋದು ಅನ್ವರ್ಥನಾಮ ಆಗಿದೆ. ನೆಕ್ಸ್ಟ್ ನೋಡೋಣ, ಕೆಳಗಿನವುಗಳಲ್ಲಿ ಯಾವುದು ಅನುಕರಣ ವಾಚಕ ಪದವಲ್ಲ? 18ನೇ ಪ್ರಶ್ನೆಗೆ ಆಪ್ಷನ್ ಬಿ ಛತ್ರ ಚಾಮರ ಸರಿಯಾದ ಉತ್ತರ, ಛತ್ರ ಚಾಮರ. ನೆಕ್ಸ್ಟ್ ನೋಡೋಣ, ಮಡಿ ಈ ಪದದ ನಾನಾರ್ಥಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 19ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ is the ಹಸು ಹುಲ್ಲು, ಸಾರಿ ಆಪ್ಷನ್ ಎ ಸಾಯಿ ಶುದ್ಧ. ಓಕೆನಾ? ನೆಕ್ಸ್ಟ್ ನೋಡೋಣ, ಈ 20ನೇ ಪ್ರಶ್ನೆ ನೋಡಿ, ಹಸು ಹುಲ್ಲು ತಿನ್ನುತ್ತದೆ. ಹಸು ಹುಲ್ಲು ತಿನ್ನುತ್ತದೆ. ಈ ವಾಕ್ಯದಲ್ಲಿರುವ ಕರ್ತೃ ಕರ್ಮ ಕ್ರಿಯಾಪದ ಯಾವುದು? ಕರ್ತೃ ಕರ್ಮ ಕ್ರಿಯಾಪದ ಹಸು ಹುಲ್ಲು ತಿನ್ನುತ್ತದೆ. Option A is the right answer. Okay ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆ ಈ ಒಂದು ಕ್ಲಾಸ್ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕನ್ನು ಕೊಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.